ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಈ ಜನ್ಮ ದಿನೋತ್ಸವವನ್ನು ಆಯೋಜನೆ ಮಾಡಿರುವಂತಹ ಶ್ರೀಮತಿ ಜಗದೇವಿ ಶ್ರೀ ಸುಭಾಷ್ ಹೊಳಕುಂದೆಯವರೇ, ಶ್ರೀಮತಿ ಡಾಕ್ಟರ್ ದೀಪಾ ಡಾಕ್ಟರ್ ವಿಜಯಕುಮಾರ್ ಅಂತಪ್ಪ ಅವರೇ, ಶ್ರೀಮತಿ ರಶ್ಮಿ ಶ್ರೀ ಶಿವಕುಮಾರ್ ಎಕ್ಕೇಳೆಯವರೇ, ಶ್ರೀಮತಿ ನಂದಿನಿ ಶ್ರೀ ಬಾಲಾಜಿ ಚಿಕ್ರಾಳೆಯವರೇ, ಶ್ರೀಮತಿ ಡಾಕ್ಟರ್ ರೂಪಾ ಡಾಕ್ಟರ್ ಶಶಿಧರ್ ಬನ್ನಾಳೆಯವರೇ, ಚಿರಂಜೀವಿ ರಿಷಭ, ಚಿರಂಜೀವಿ ಸಂಗಮೇಶ್, ಚಿರಂಜೀವಿ ಶ್ರೀಹಾನ್, ಚಿರಂಜೀವಿ ಲಕ್ಷ್ಮೀ ಶ್ರೀ ಆರ್ಯಾನ್, ಚಿರಂಜೀವಿ ಸಿದ್ಧಾರ್ಥ್, ಚಿರಂಜೀವಿ ಶ್ರದ್ಧಾ, ಚಿರಂಜೀವಿ ಆರ್ನ ಮತ್ತು ಎಲ್ಲ ಸಮಸ್ತ ಹೊಳಕುಂದೆ ಬಂಧುಗಳೇ, ಅನುಭಾವಿಗಳೇ, ಹಿರಿಯರೇ ಮತ್ತು ನಮ್ಮ ಮಾತೃ ಸ್ವರೂಪಿಗಳಾಗಿರ್ತಕ್ಕಂಥ ಸುಶೀಲಾಬಾಯಿ ತಾಯಿಯವರ ಈ ಒಂದು ಕಾರ್ಯಕ್ರಮಕ್ಕೆ ಅತ್ಯಂತ ಅಭಿಮಾನ ಶ್ರದ್ಧೆಯಿಂದ ಆಗಮಿಸಿರುವಂತಹ ಬಸವ ಕಲ್ಯಾಣದ ಮತ್ತು ಅವರ ಪೂರ್ವಾಶ್ರಮದ ಅವರೆಲ್ಲ ಬಂಧುಗಳು ಮತ್ತು ವಿಶೇಷವಾಗಿ ಅವರ ಸಹೋದರರು ಅವರೀಗಾಗಲೇ ಕಾಣಿಕೆಯನ್ನು ಅರ್ಪಿಸಿ ಇವತ್ತು ತುಂಬ ಅಯ್ಯಾರಿಯನ್ನು ಮಾಡಿದ್ದಾರೆ. ಅಷ್ಟೇ ಅಲ್ಲ, ಅವರಿಗೆ ಶುಭವನ್ನು ಹಾರೈಸಿದ್ದಾರೆ. ಎಲ್ಲ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಅನುಭಾವಿಗಳೇ, ಹಿರಿಯರೇ, ಮಾತೆಯರೇ, ಮಕ್ಕಳೇ, ನಿಮ್ಮೆಲ್ಲರ ಹೃದಯ ಮಂದಿರದಲ್ಲಿರುವಂತಹ ಪರಮಾತ್ಮನ ಶ್ರೀಚರಣಕ್ಕೆ ಶರಣು ಶರಣಾರ್ಥಿಗಳು. ಮನುಷ್ಯನ ಜೀವನ ಸಾರ್ಥಕತೆ ಆಗಬೇಕಾದ್ರೆ ಕೇವಲ ಹುಟ್ಟಿನಿಂದ ಬೆಳೆದು ಒಂದು ಅಧಿಕಾರವನ್ನು ಪಡೆದು ಒಂದು ಕಾರ್ಯವನ್ನು ಮಾಡಿದಾಗ ಆತನ ಜೀವನ ಸಾರ್ಥಕತೆ ಆಗುವುದಿಲ್ಲ. ನಿಜವಾಗಿ ಸಂಸಾರದಲ್ಲಿ ಬಂದ ಮೇಲೆ ಸದ್ಗತಿಯನ್ನು, ಶ್ರೇಷ್ಠತೆಯನ್ನು ಪಡೆಯಬೇಕಾದರೆ ಎಂತಹ ಕಾರ್ಯವನ್ನು ಮಾಡಬೇಕು ಎನ್ನುವಂಥ ಮಾತನ್ನು ಹಿಂದಿಯಲ್ಲಿ ಒಬ್ಬ ಕವಿ ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾನೆ. ಸಂಸಾರ ಮೇ ಸಬ್ಸೆ ಬಡಾ ಅಧಿಕಾರ ಸೇವಾ ಔರ್ ತ್ಯಾಗ ಸೇ ಪೈದಾ ಹೋತಾ ಹೈ, ಸೇವಾ ಔರ್ ತ್ಯಾಗ ಸೇ ಪೈದಾ ಹೋತಾ ಹೈ ಎನ್ನುವ ತತ್ವದಂತೆ ಜೀವನದಲ್ಲಿ ಒಳ್ಳೆಯ ಅಧಿಕಾರ, ಒಳ್ಳೆಯ ಅಂತಸ್ತು, ಒಳ್ಳೆಯ ಒಂದು ಹೆಸರನ್ನ ಪಡೆಯಬೇಕಾದ್ರೆ ಯಾರು ಸಮಾಜದಲ್ಲಿ ಒಳ್ಳೆಯ ಸೇವೆಯನ್ನು ಮಾಡ್ತಾ ಇದ್ದಾರಲ್ಲ ಅವರಿಗೆ ಮಾತ್ರ ಅಂತ ಹೆಸರು ಬರ್ತಾ ಇದೆ. ಅಂತ ಆದರ್ಶ ಸೇವೆಯನ್ನು ಮಾಡಿದಂಥ ಶ್ರೇಷ್ಠ ವೈದ್ಯಾಧಿಕಾರಿಗಳ ಸಾಲಿನಲ್ಲಿ ಯಾರು ಸೇರ್ತಾ ಇದ್ದಾರೆ ಅಂದ್ರೆ ಸುಶೀಲಾಬಾಯಿ ತಾಯಿ ಹೊಳಕುಂದೆಯವರು ಸೇರ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಬಹಳ ಪ್ರೀತಿಯಿಂದ ಹೇಳ್ತಾ ಇದ್ದೀರಿ. ಇಂತಹ ಪವಿತ್ರ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ವಿಶ್ವಾಸದಿಂದ ಭಾಗವಹಿಸಿದ್ದೀರಿ. ಸಮಾಜದಲ್ಲಿ ವ್ಯಕ್ತಿಗಳು ಯಾರ ಜೀವನದಲ್ಲಿ ಭಾಗವಹಿಸ್ತಾ ಇದ್ದಾರಲ್ಲ, ಜೀವನವನ್ನು ಸಾಗಿಸ್ತಾ ಇದ್ದಾರಲ್ಲ, ಅವ್ರದ್ದು ಮೂರು ಜನರ ಮ್ಯಾಗ ಬಹಳ ನಂಬಿಕೆ ಇರ್ತದೆ. ಈ ಸಮಾಜದಲ್ಲಿ ವ್ಯಕ್ತಿಗಳ ಬಗ್ಗೆ, ಮೂರು ವ್ಯಕ್ತಿಗಳ ಬಗ್ಗೆ ಬಹಳ ನಂಬಿಕೆ ಇರ್ತಾ ಇದೆ. ಮೊದಲನೇ ನಂಬಿಕೆ ಯಾವುದಂದ್ರೆ ಹೆತ್ತ ತಾಯಿ.
ನಮ್ಮ ನಂಬಿಕೆ ಅತ್ಯಂತ ಆತ್ಮೀಯವಾಗಿರ್ತಕ್ಕಂಥ, ಆದರ್ಶವಾಗಿರುವಂಥ, ಅತ್ಯಂತ ಶ್ರೇಷ್ಠವಾಗಿರುವಂಥ ನಂಬಿಕೆ ಹೆತ್ತ ತಾಯಿಯ ಮೇಲೆ ಇರ್ತಾ ಇದೆ. ಆ ನಂತರ ನಮಗೆ ದೀಕ್ಷೆಯನ್ನು ಕೊಟ್ಟಿರ್ತಕ್ಕಂಥ ಗುರುಗಳ ಮೇಲೆ ಇರ್ತಾ ಇದೆ. ಹೆತ್ತ ತಾಯಿ ಮತ್ತು ಗುರುಗಳಾದ ನಂತರ ಮೂರನೇ ನಂಬಿಕೆ ಸಮಾಜದಲ್ಲಿ ವ್ಯಕ್ತಿಗಳು ಯಾರ ಮೇಲೆ ಇಟ್ಟಿರ್ತಾ ಇದ್ದಾರೆ ಅಂದ್ರೆ ಡಾಕ್ಟರ್ ಮೇಲೆ, ವೈದ್ಯಾಧಿಕಾರಿಗಳ ಮೇಲೆ ನಂಬಿಕೆಯನ್ನು ಇಟ್ಟಿರ್ತಾ ಇದ್ದಾರೆ. ಅಂತಹ ನಂಬಿಕೆಯನ್ನು ಹೊಂದಿದಂಥ, ಯಾಕೆಂದ್ರೆ ಹಣವನ್ನು ಗಳಿಸುವಂಥ ವೈದ್ಯಾಧಿಕಾರಿಗಳು ಬೇರೆ, ಹಣವನ್ನು ಗಳಿಸಿ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಟಿ ಅಂತಸ್ತು ಐಶ್ವರ್ಯ ಎಲ್ಲ ಗಳಿಸ್ತಕ್ಕಂಥ ವೈದ್ಯಾಧಿಕಾರಿಗಳು ಕೆಲವರು ಇರ್ತಾ ಇದ್ದಾರೆ. ಆದರೆ ನಿಜವಾಗಿ ಜನಮನದ ಹೃದಯದಲ್ಲಿ, ಬಸವ ಕಲ್ಯಾಣದ ಜನತೆಯ ಹೃದಯದಲ್ಲಿ ಶ್ರೇಷ್ಠ ವೈದ್ಯಾಧಿಕಾರಿಯಾಗಿ ಯಾರು ಬಾಳ್ತಾ ಇದ್ದಾರೆ ಅಂದ್ರೆ ನಮ್ಮ ಸುಶೀಲಾಬಾಯಿ ಹೊಳಕುಂದೆಯವರು ಇದ್ದಾರೆ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದೀನಿ. ಭಾಳ ಜನರಿಗೆ ಬೇರೆ ಬೇರೆ ಡಾಕ್ಟರ್ ಹತ್ತಿರ ಹೋದಾಗ ಅವರ ಮಾನಸಿಕವಾಗಿ ಒಂದಿರ್ತದೆ, ಎಂಥದ್ದಂದ್ರೆ ಒಂದು ನಂಬಿಕೆಯ ಭಾವನೆ ಇಲ್ಲ, ನಮ್ಮ ಸುಶೀಲಾಬಾಯಿ ಅಕ್ಕೋರ ಹತ್ತಿರ ಹೋದರೆ ನಮ್ಮ ಹೆರಿಗೆ ಚೆನ್ನಾಗಿ ಆಗ್ತದೆ, ನಮ್ಗೆ ಅಲ್ಲಿ ಹೋದರೆ ನಮಗೆ ಆರಾಮಾಗ್ತದೆ, ಇಂಥ ಭಾವನೆ ಯಾಕೆ ಬರ್ತಾ ಇದೆ ಅಂತಂದ್ರೆ ಯಾರು ಹಣದ ಕಡೆಗೆ ಮುಖವನ್ನು ಮಾಡಲಾರದೆ ನಿಜವಾಗಿ ಆಸ್ಪತ್ರೆಯೇ ದೇವಾಲಯ, ರೋಗಿಯೇ ದೇವರು ಎನ್ನುವಂಥ ಭಾವನೆಯನ್ನು ಇಟ್ಟುಕೊಂಡು ಸಮಾಜದಲ್ಲಿ ಯಾರು ಕಾರ್ಯ ಮಾಡ್ತಾ ಇದ್ದಾರಲ್ಲ ಅವರೇ ಶ್ರೇಷ್ಠ ಡಾಕ್ಟರ್, ಶ್ರೇಷ್ಠ ವೈದ್ಯಾಧಿಕಾರಿಗಳು, ಶ್ರೇಷ್ಠ ವೈದ್ಯರು ಎನ್ನುವಂಥ ಭಾವನೆ ಬರ್ತಾ ಇದೆ. ಆ ದಿಶೆಯಲ್ಲಿ ಅಂತಹ ಶ್ರೇಷ್ಠ ಭಾವನೆಯನ್ನು ಹೊಂದಿರತಕ್ಕಂಥ ಭಾವನೆಯಲ್ಲಿ ನಮ್ಮ ಸುಶೀಲಾಬಾಯಿ ತಾಯಿಯವರು ಭಾಳ ಒಳ್ಳೆಯ ಸಂಸ್ಕಾರವನ್ನು ಹೊಂದಿದಂಥ ವ್ಯಕ್ತಿಗಳು. ಅವರ ಯಜಮಾನರಾಗಿರ್ತಕ್ಕಂಥ ಶಂಕರಪ್ಪ ಹೊಳಕುಂದೆಯವರು ಕೂಡ ಗುರುವಿನ ಮೇಲೆ ಅತ್ಯಂತ ಭಕ್ತಿ ಶ್ರದ್ಧೆಯನ್ನಿಟ್ಟಿರುವಂಥ ವ್ಯಕ್ತಿಗಳು. ಯಾಕೆಂದ್ರೆ ಇಲ್ಲಿ ಬಸವಣ್ಣನವರ ಭಾವಚಿತ್ರದ ಜೊತೆಯಲ್ಲಿ ಅವರ ಮನೆಯ ದೇವರಾಗಿರ್ತಕ್ಕಂಥ ಓಂ ಶ್ರೀ ಹೋಳ್ಕೂರು ಸಿದ್ಧ ಬಸವೇಶ್ವರ ಹೆಸರನ್ನು ಕೂಡ ಹಾಕಿದ್ದಾರೆ. ಅಂದ್ರೆ ದೇವರು ಮತ್ತು ಗುರುಗಳ ಮೇಲೆ ಅಂದ್ರೆ ಕೇವಲ ಅವರು ದವಾ ಅಷ್ಟೇ ಕೊಟ್ಟಿಲ್ಲ. ಬಹಳ ಜನ ವೈದ್ಯಾಧಿಕಾರಿಗಳು ದವಾ ಕೊಡ್ತೀರಿ ನೀವು, ದವಾದ ಜೊತೆಯಲ್ಲಿ ದೇವರ ಧ್ಯಾನವನ್ನು ಮಾಡಿ ಚಿಕಿತ್ಸೆ ಮಾಡ್ತಕ್ಕಂಥ ವೈದ್ಯರು ಯಾರಂದ್ರೆ ನಮ್ಮ ಸುಶೀಲಾಬಾಯಿ ಹೊಳಕುಂದೆಯವರಿದ್ದಾರೆ. ಯಾಕೆಂದ್ರೆ ಪ್ರತಿಯೊಂದು ಕಾರ್ಯಕ್ಕೂ ಕೂಡ ಗುರುಗಳ ಮೇಲೆ ಅಪಾರವಾಗಿರುವಂಥ ಭಕ್ತಿ, ಶ್ರದ್ಧೆ, ವಿಶ್ವಾಸವನ್ನು ಇಟ್ಟುಕೊಂಡು ಅವರು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅದೇ ಜೊತೆಯಲ್ಲಿ ಅವರ ಒಂದು ಸಂಸ್ಕಾರದಿಂದ ಅವರ ಮಕ್ಕಳಾಗಿರ್ತಕ್ಕಂಥ, ಅಳಿಯಂದರಾಗಿರ್ತಕ್ಕಂಥ ಈಗ ದೀಪಾ ವಿಜಯಕುಮಾರ್ ಅಂತಪ್ಪನವರಾಗಲಿ, ರಶ್ಮಿ ಶಿವಕುಮಾರ್ ಎಕ್ಕೇಳಿಯವರಾಗಲಿ, ನಂದಿನಿ ಶ್ರೀ ಬಾಲಾಜಿ ಚಿಕ್ರಾಳೆಯವರಾಗಲಿ, ರೂಪಾ ಶಶಿಧರ್ ಬನ್ನಾಳೆಯವರಾಗಲಿ, ಮತ್ತು ಎಲ್ಲ ಮೊಮ್ಮಕ್ಕಳು ಸದಾಕಾಲ ಗುರುವಿನ ಮೇಲೆ ಭಕ್ತಿ ಶ್ರದ್ಧೆಯನ್ನಿಟ್ಟು ನಡೀತಾ ಇದ್ದಾರೆ. ಅಷ್ಟೇ ಅಲ್ಲ, ಪ್ರತಿ ವರ್ಷ ಹಾರಕೂಡದಿಂದ ನಮ್ಮನ್ನು ಬರಮಾಡಿಕೊಂಡು ಸುಮಾರು 25 ವರ್ಷದಿಂದ ಇಷ್ಟಲಿಂಗಾರ್ಚನೆ ಕಾರ್ಯಕ್ರಮವನ್ನು ಮಾಡಿ ಅನ್ನ ಸಂತರ್ಪಣೆ ಕಾರ್ಯವನ್ನು ಯಾರು ಮಾಡ್ತಾ ಇದ್ದಾರೆ ಅಂದ್ರೆ ಸುಶೀಲಾಬಾಯಿ ತಾಯಿ ಹೊಳಕುಂದೆಯವರು ತಪ್ಪದೇ ಮಾಡ್ತಾ ಇದ್ದಾರೆ.
ಎಲ್ಲಿ ಅನ್ನ ಶಾಂತಿ ಇರ್ತಾ ಇದೆ, ಎಲ್ಲಿ ಶಾಂತಿ ಇರ್ತಾ ಇದೆ, ಒಳ್ಳೆಯ ಕಾರ್ಯ ನಡೀತಾ ಇದೆ, ಅಲ್ಲಿ ಪರಮಾತ್ಮನ ವಾಸ ಇರ್ತಾ ಇದೆ ಅನ್ನುವ ತತ್ವದಂಥ ಆದರ್ಶ ವೈದ್ಯಾಧಿಕಾರಿಗಳಾಗಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ಒಂದು ಸಣ್ಣ ಉದಾಹರಣೆಯನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಿಜವಾಗಿ ಬಂಧುಗಳಾದವರು ಬಂದುಂಡು ಹೋಗುವರು, ಬಂಧನವ ಕಳೆಯಲರಿಯರು. ಗುರುವಿಗಿಂತ ಬಂಧುಗಳುಂಟೆ ಸರ್ವಜ್ಞ ಎನ್ನುವ ತತ್ವದಂತೆ ನಿಜವಾಗಿ ನಮಗೆ ಬಂಧುವಾಗಿ ಆದರ್ಶ ವ್ಯಕ್ತಿಯಾಗಿ ಸದಾಕಾಲ ನಮ್ಮನ್ನು ರಕ್ಷಣೆ ಮಾಡ್ತಕ್ಕಂಥ ಒಂದು ಶಕ್ತಿ ಯಾವುದಾದ್ರೂ ಇದ್ರೆ ಅದು ಸದ್ಗುರುವಿನ ಶಕ್ತಿ, ಸದ್ಗುರುವಿನ ಶಕ್ತಿ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಆ ದಿಶೆಯಲ್ಲಿ ಗುರುವಿನ ಧ್ಯಾನ ಮಾಡಿದ್ರೆ ಏನು ಆಗ್ತಾ ಇದೆ ಅನ್ನುವಂಥ ಮಾತನ್ನು ಒಂದು ಸಣ್ಣ ಉದಾಹರಣೆಯನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಗುರು ಮತ್ತು ಶಿಷ್ಯ ಇಬ್ಬರೂ ಕೂಡ್ಕೊಂಡು ಹಳ್ಳಿ ಹಳ್ಳಿಗೆ ಹೋಗ್ತಾ ಇದ್ರು, ಹೋಗ್ತಾ ಇದ್ರು. ಹೋಗುವಂಥ ಸಂದರ್ಭದಲ್ಲಿ ಸಾಯಂಕಾಲ 6 ಗಂಟೆ ಆಯಿತು. ಒಂದು ಸಣ್ಣ ಗ್ರಾಮದಲ್ಲಿ ಅರಳಿ ಮರದ ಕೆಳಗಡೆ ಗುರುಗಳು ಮತ್ತು ಶಿಷ್ಯರು ಕೂಡ್ತಾ ಇದ್ದಾರೆ. ಕೂತಂಥ ಸಮಯದಲ್ಲಿ ಶಿಷ್ಯ ಗುರುವಿಗೊಂದು ಪ್ರಶ್ನೆಯನ್ನು ಮಾಡ್ತಾ ಇದ್ದಾನೆ. ಭಾಳ ಲಕ್ಷ್ಯ ಕೊಟ್ಟು ಕೇಳ್ರಿ ನೀವು. ಗುರುಗಳೇ, ನಾನು ನಿಮ್ಮದು 25 ವರ್ಷ ಸೇವಾ ಮಾಡೀನಿ, 25 ವರ್ಷ ನಾನು ಸೇವಾ ಮಾಡೀನಿ, ನನಗೇನು ಫಲ ಕೊಟ್ರಿ ನೀವು, ಏನು ಆಶೀರ್ವಾದ ಕೊಟ್ರಿ ಅಂತ ಶಿಷ್ಯ ಗುರುಗಳಿಗೆ ಪ್ರಶ್ನೆ ಮಾಡ್ತಾ ಇದ್ದಾನೆ, ಕ್ವಶನ್ ಹಾಕ್ತಾ ಇದ್ದಾನೆ. ಆಗ ಗುರುಗಳು ನಕ್ಕು ನಕ್ಕು ಹೇಳ್ತಾ ಇದ್ದಾರೆ, ಶಿಷ್ಯ, ನಾನು ನಿನಗೆ ಏನು ಮಾಡೀನಿ ಅನ್ನುವುದನ್ನು ಬಾಯಿ ಮುಖಾಂತರ ಹೇಳುವುದಿಲ್ಲ, ಸ್ವಲ್ಪ ನಿಂದ ರೀಲ್ ತಿರುಗಿಸಿ ನೋಡು, ಆಕಾಶದ ಕಡೆ ನೋಡು. ಸಾಯಂಕಾಲದ ಸಂದರ್ಭ, ಹುಣ್ಣಿಮೆಯ ಸಂದರ್ಭ, ಆಕಾಶದಲ್ಲಿ ಪೂರ್ವ ದಿಕ್ಕಿನಲ್ಲಿ ಚಂದ್ರನ ಉದಯ ಆಗಿತ್ತು. ಆ ಸಂದರ್ಭದಲ್ಲಿ ಗುರುಗಳು ಶಿಷ್ಯನಿಗೆ ಹೇಳ್ತಾ ಇದ್ದಾರೆ, ನಾನು ನಿನಗೇನು ಮಾಡೀನಿ ಅನ್ನುವುದನ್ನು ಬಾಯಿ ಮಾತಿನಿಂದ ಹೇಳುವುದಿಲ್ಲ, ಪೂರ್ವ ದಿಕ್ಕಿನಲ್ಲಿ ಆಕಾಶದಲ್ಲಿ ನೋಡು, ಚಂದ್ರನ ಕಡೆ ನೋಡಂದಾಗ ಆಕಾಶದಲ್ಲಿ ಏನಾಗ್ತಾ ಇತ್ತಂದ್ರೆ ಪಾದ, ಇನ್ನು ಎಲ್ಲ ಕಾಲ ಅಂತಿರಲ್ಲ, ಕಾಲ ಗುರುವಿನ ಪಾದ ಪಾದ ಅಂತ ನಮಸ್ಕಾರ ಮಾಡ್ತೀರಿ. ಆ ಗುರುವಿನ ಪಾದ ಮುಂದೆ ಹೋಗ್ತಾ ಇತ್ತು, ಶರೀರ ಕಾಣ್ತಾ ಇದ್ದಿಲ್ಲ. ಗುರುವಿನ ಪಾದ ಮುಂದೆ, ಶಿಷ್ಯನ ಪಾದ ಹಿಂದೆ, ಎರಡೆರಡು ಪಾದ ಇಲ್ಲೆರಡು ಹಿಂದೆರಡು, ನಾಲ್ಕು ಪಾದಗಳು ಹಾಗೆ ಬರ್ತಾ ಇದ್ರು. ಗುರು ಬರ್ತಾ ಇದ್ದ, ಹಿಂದೆ ಶಿಷ್ಯ ಬರ್ತಾ ಇದ್ದ, ಬರ್ತಾ ಇದ್ದ, ಬರ್ತಾ ಇದ್ದ. ಅರ್ಧ ದಾರಿಗೆ ಬಂದಾಗ ನಾಲ್ಕು ಪಾದ ಕಾಣ್ಬೇಕಲ್ಲ, ಇಬ್ಬರು ಇದ್ರಲ್ಲ, ಗುರುವಿಂದ ಎರಡು ಶಿಷ್ಯಂದ ಎರಡು. ಅಲ್ಲಿ ಏನಾಯ್ತು ಅಚಾನಕ್ ಅಂದ್ರೆ ನಾಲ್ಕು ಪಾದ ಕಾಣುವುದಕ್ಕೆ ಬದಲಾಗಿ ಎರಡೇ ಪಾದ ಕಾಣ್ಲಿಕ್ಕೆ ಶುರು ಆಯ್ತು, ಎರಡೇ ಪಾದ. ಆಗ ಶಿಷ್ಯ ಕೇಳ್ತಾನ, ಏನ್ರಿ ಗುರುಗಳೇ, ನೀವು ಮುಂದೆ ನಡೆದಿರಿ, ನಾ ಹಿಂದೆ ಬರ್ತಾ ಇದ್ದ, ನನ್ನನ್ನು ಕರ್ಕೊಂಡು ಹಂಗೆ ಹೋಗ್ತಾ ಇದ್ದೀರಿ, ಅರ್ಧ ದಾರಿಗೆ ಬಿಟ್ರಲ್ಲಿ ನೋಡ್ರಿ, ನಿಮ್ದು ಎರಡೇ ಪಾದ ಕಾಣತ್ತ, ನನ್ನ ಪಾದ ಮಾಯನೆ ಆಗ್ಯಾವ ಅಂತನವ ಯಾರು ಶಿಷ್ಯ. ಆಗ ಗುರುಗಳು ಮಹತ್ವದ ಒಂದು ಮಾತನ್ನು ಹೇಳ್ತಾ ಇದ್ದಾರ, ಹೇ ಶಿಷ್ಯ, ಅರ್ಧ ದಾರಿಗೆ ಬರೋ ತನಕ ನಾಲ್ಕು ಪಾದ ಕಂಡು, ಈಗ ಎರಡೇ ಪಾದ ಕಾಣ್ತಾ ಇದ್ದಾವ, ಮುಂದೆ ಹಂಗೆ ಗುರು ಹೋಗ್ತಾ ಇದ್ದ, ಗುರುವಿನ ಪಾದ ಹೋಗ್ತಾ ಇತ್ತು. ಅಲ್ಲಿ ಏನಾಯ್ತಂದ್ರೆ ಶಿಷ್ಯ ಲಕ್ಷ್ಯ ಕೊಟ್ಟು ಕೇಳು, ಅರ್ಧ ದಾರಿಗೆ ಬಂದಾಗ ಅಚಾನಕ ನಿನಗೆ ಹಾರ್ಟ್ ಅಟ್ಯಾಕ್ ಆಯ್ತು.
ಭಾಳ ತ್ರಾಸಾಯ್ತು ಶಿಷ್ಯ ನಿನಗ, ನಿನ್ನನ್ನು ಹೆಗಲ ಮೇಲೆ ಹೊತ್ಕೊಂಡು ದಡಕ್ಕೆ ಮುಡಿಸಿನ, ಅದಕ್ಕಾಗಿ ಎರಡೇ ಪಾದ ಕಾಣ್ತಾ ಇದೆ ಎನ್ನುವಂಥ ಮಾತನ್ನು ಗುರುಗಳು ಹೇಳ್ತಾ ಇದ್ದಾರೆ. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದಾರೆ ಅಂದ್ರೆ, ನಿಜವಾಗಿ ನಮಗೆ ಕಷ್ಟ ಕಾಲ ಬಂದಾಗ ಯಾವುದೋ ಒಂದು ದಿವ್ಯ ಶಕ್ತಿ ಆ ಗುರುವಿನ ರೂಪದಲ್ಲಿ ನಮ್ಮನ್ನು ಕಾಪಾಡ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ನಮ್ಮವರೇ ಆಗಿರ್ತಕ್ಕಂಥ ಸುಭಾಷ್ ಹೊಳಕುಂದೆಯವರು ಅವರೂ ಕೂಡ ಹಾರಕೂಡ ಮಠದ ಮೇಲೆ ಅಪಾರವಾಗಿರುವಂಥ ಭಕ್ತಿಯನ್ನಿಟ್ಟಿದ್ದಾರೆ. ಅಷ್ಟೇ ಅಲ್ಲ, ಈ ಹೊಳಕುಂದೆ ಪರಿವಾರದವರು ಸುಭಾಷ್ ಹೊಳಕುಂದೆಯವರು, ಶಿವಪ್ಪ ಹೊಳಕುಂದೆಯವರು, ಶಂಕರಪ್ಪ ಹೊಳಕುಂದೆಯವರು, ಅವರ ಮಕ್ಕಳು, ಸೊಸೆಯಂದಿರೆಲ್ಲರೂ ಕೂಡಿಕೊಂಡು ಹಾರಕೂಡ ಮಠಕ್ಕೆ ಬಂದು ಇಷ್ಟಲಿಂಗ ದೀಕ್ಷೆಯನ್ನು ಹಾರಕೂಡ ಮಠದಿಂದ ನಮ್ಮಿಂದ ಪಡೆದಿದ್ದಾರೆ. ಇದು ಬಹಳ ಖುಷಿ ಮಾತು. ಅಷ್ಟೇ ಅಲ್ಲ, ಪ್ರತಿನಿತ್ಯ ಅವರು ಇಷ್ಟಲಿಂಗಾರ್ಚನೆಯನ್ನು ಮಾಡ್ತಾ ಇದ್ದಾರೆ. ಅಷ್ಟೇ ಬಸವ ಭಕ್ತರಾಗಿ ಬಸವಣ್ಣ ನಾಡಿನಲ್ಲಿ ಜನಿಸಿ ಬಸವೇಶ್ವರರ ಮೇಲೆ ಅಪಾರವಾಗಿರುವಂಥ ಗೌರವ, ಶ್ರದ್ಧೆ, ಭಕ್ತಿಯನ್ನು ಹೊಂದಿದಂಥ ವ್ಯಕ್ತಿಗಳಾಗಿದ್ದಾರೆ. ಅವರಿಗೆ ಸದಾಕಾಲ ಶ್ರೀರಕ್ಷೆಯಾಗಿ ಬಸವೇಶ್ವರನ ಆಶೀರ್ವಾದ ಸದಾಕಾಲ ಕಾಪಾಡ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಸುಶೀಲಾಬಾಯಿ ತಾಯಿ ಹೊಳಕುಂದೆಯವರು ಇವತ್ತು ಹೆಂಗೆ ಕುಂತಾರಂದ್ರೆ, ಇವತ್ತು ಸಾಮಾನ್ಯವಾಗಿ ಇವತ್ತು ವೈದ್ಯಾಧಿಕಾರಿಯಾಗಿ, ನಿವೃತ್ತ ವೈದ್ಯಾಧಿಕಾರಿಯಾಗಿ ಕುಂತಿಲ್ಲ. ಅವ್ರು ನಮಗೆ ಹ್ಯಾಂಗೆ ಕಾಣ್ತಾ ಇದ್ದಾರೆ ಅಂದ್ರೆ, ನಮ್ಮ ಹೆತ್ತ ತಾಯಿ ಸುಭದ್ರ ತಾಯಿಯಂತೆ ಕಾಣ್ತಾ ಇದ್ದಾರೆ ಎನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದೀನಿ. ಅಂಥ ಒಂದು ಭಕ್ತಿ, ಭಾವ, ಶ್ರದ್ಧೆ, ವಿಶ್ವಾಸ, ನಂಬಿಕೆ ಅತ್ಯಂತ ಒಳ್ಳೆಯ ರೀತಿಯಿಂದ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಜೀವನದಲ್ಲಿ ಅವರು ವೈದ್ಯಾಧಿಕಾರಿಯಾಗಿ ಮತ್ತು DHO ಆಗಿ, ಜಿಲ್ಲಾಧಿಕಾರಿಯಾಗಿ ಸೇವೆಯಾಗಿ ಮಾಡಿದ್ದಾರೆ. ಅಂಥ ಸಂದರ್ಭದಲ್ಲಿ ಅನೇಕ ಅವರಿಗೆ ಕಷ್ಟಗಳು ಬಂದವು. ಯಾಕಂದರೆ ವ್ಯಕ್ತಿಯ ಜೀವನದಲ್ಲಿ ಕಷ್ಟಗಳು ಬಹಳ ಬರ್ತವ. ಏನೇ ಕಷ್ಟ ಬಂದ್ರೂ ಕೂಡ ಆತ್ಮವಿಶ್ವಾಸ ಮತ್ತು ಆತ್ಮಸ್ಥೈರ್ಯ ಯಾರಿಗಿರ್ತಾ ಇದೆಯಲ್ಲ, ಅವರು ಮಾತ್ರ ಜೀವನದ ಯಶಸ್ಸನ್ನು ಪಡಿತಾ ಇದ್ದಾರೆ. ಆ ದಿಶೆಯಲ್ಲಿ ಅವರಿಗೂ ಕೂಡ ಅನೇಕ ಕಷ್ಟಗಳು ಬಂದಿದ್ದ. ಅವರ ಯಜಮಾನರು ಅನಾರೋಗ್ಯದಿಂದ ಅವತ್ತು ಲಿಂಗೈಕ್ಯರಾದರು. ಆದ್ರೂ ಕೂಡ ಅವರ ದಿವ್ಯ ಶಕ್ತಿ, ದಿವ್ಯ ಆತ್ಮ ಸದಾಕಾಲ ಅವರ ಮನದಲ್ಲಿ ಇರ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಜೀವನದಲ್ಲಿ ನಾವು ಶ್ರೇಷ್ಠತೆಯನ್ನು ಗಳಿಸಬೇಕಾದ್ರೆ ಭಗವಾನ್ ಬುದ್ಧ ಒಂದು ಮಾತನ್ನು ಹೇಳ್ತಾ ಇದ್ದಾನೆ. ನಾವು ಶ್ರೇಷ್ಠ ವ್ಯಕ್ತಿಯಾಗಿ ಬಾಳಬೇಕಾದ್ರೆ 100 ಉಪದೇಶ ಮಾಡುವುದಕ್ಕಿಂತ, ಭಗವಾನ್ ಬುದ್ಧ ಈ ಮಾತನ್ನು ಹೇಳ್ತಾ ಇದ್ದಾನ, 100 ಉಪದೇಶ ಮಾಡುವುದಕ್ಕಿಂತ ಆಪತ್ಕಾಲದಲ್ಲಿದ್ದವರಿಗೆ ಒಂದು ಸಹಾಯ ಮಾಡು. ನೀನು ಮಾಡಿದ ಒಂದು ಸಹಾಯ 100 ಉಪದೇಶಗಳಿಗೆ ಸಮ, 100 ಉಪದೇಶಗಳಿಗೆ ಸಮ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದ. ಆ ದಿಶೆಯಲ್ಲಿ ಸಹಾಯ, ಸಹಕಾರ, ದಾನ, ಧರ್ಮ ಎನ್ನುವಂಥದ್ದು, ದಾಸೋಹ ಎನ್ನುವಂಥದ್ದು ಬಹಳ ಶ್ರೇಷ್ಠವಾದ ಕಾರ್ಯ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಅನೇಕ ಮಹನೀಯರನ್ನು ಬರಮಾಡಿಕೊಂಡು ಸುಮಾರು 3 ತಿಂಗಳ ಹಿಂದೆ ಭಾಲ್ಕಿ ಅಪ್ಪವರಿಗೆ ನಮಗೆ ಹೇಳಿ ನಮಸ್ಕಾರ ಮಾಡಿ ಗೌರವವನ್ನು ಅರ್ಪಿಸಿದ್ದ. ಗುರುಗಳಿಗೆ ಕಾಣಿಕೆಯನ್ನು ಅರ್ಪಿಸಿ ಗೌರವವನ್ನು ಯಾಕೆ ಕೊಡ್ತಾರ? ಗೌರವವನ್ನು, ನಮಸ್ಕಾರವನ್ನು ಯಾಕೆ ಮಾಡ್ತಾರೆ? ಹಣಿ ಹಚ್ಚಿ ಪಾದಕ್ಕೆ ನಮಸ್ಕಾರ ಮಾಡ್ತಿದ್ರು. ಗುರುಗಳಿಗೆ, ಸಂತರಿಗೆ, ಶರಣರಿಗೆ ವಿಶೇಷವಾದಂಥ ಗೌರವವನ್ನು ಯಾಕೆ ಕೊಡ್ತಾ ಇದ್ದಾರೆ ಅಂದ್ರೆ, ಒಬ್ಬ ಕನ್ನಡದ ಕವಿ ಒಂದು ಕಡೆ ಭಾಳ ಚಂದ ಹೇಳ್ತಾ ಇದ್ದಾನೆ, ಸಂತರ ಸಂಘದಲ್ಲಿ ಕಳೆದಂತಹ ಒಂದು ಕ್ಷಣ, ಸಂತರ ಸಂಘದಲ್ಲಿ ಕಳೆದಂತಹ ಒಂದು ಕ್ಷಣ ಪ್ರಾರ್ಥನೆ ಮತ್ತು ಪೂಜೆಯಲ್ಲಿ ಕಳೆದಂಥ 100 ವರ್ಷಗಳಿಗಿಂತ ಶ್ರೇಷ್ಠ, 100 ವರ್ಷಗಳಿಗಿಂತ ಶ್ರೇಷ್ಠ. ನೀವು ಮನೆಯಲ್ಲಿ 100 ವರ್ಷ ಪೂಜೆ ಮಾಡಿದ್ರೆ ಏನು ಫಲ ಸಿಗ್ತಾ ಇದೆ? ಅದು ಕೇವಲ ಗುರುವಿನ ಸಾನ್ನಿಧ್ಯದಲ್ಲಿ ಅರ್ಪಣೆಯನ್ನು ಮಾಡಿದಾಗ, ಸಮರ್ಪಣೆಯನ್ನು ಮಾಡಿದಾಗ, ಭಕ್ತಿಯನ್ನು ಅರ್ಪಿಸಿದಾಗ ದೊರೀತಾ ಇದೆ ಅನ್ನುವಂಥ ಮಾತನ್ನು ಅನುಭಾವಿಗಳು ಹೇಳ್ತಾ ಇದ್ದಾರೆ. ಆ ದಿಶೆಯಲ್ಲಿ ನಮ್ಮ ತಾಯಿಯವರು ಒಳ್ಳೆ ಯೋಗ್ಯ ವ್ಯಕ್ತಿಯಾಗಿ ಒಳ್ಳೆಯ ಸಂಸ್ಕಾರವನ್ನು ಮಕ್ಕಳಿಗೆ ಕೊಟ್ಟಿದ್ದಾರೆ. ಇವತ್ತು 75ನೇ ವರ್ಷದ ಜನ್ಮ ದಿನೋತ್ಸವ ನಡೀತಾ ಇದೆ. ಮುಂದೊಂದು ದಿನ ಬಸವ ಕಲ್ಯಾಣದಲ್ಲಿ ಅವರ ಆಯುಷ್ಯ ಹೆಚ್ಚಾಗ್ತಾ ಇದೆ. ಯಾಕೆ ಹೆಚ್ಚಾಗ್ತಾ ಇದೆ ಅಂತಂದ್ರೆ, ಕೇವಲ ಹಣ ಗಳಿಸಿದ್ರ, ಮನ್ಯಾಗ ಅಲ್ಮರಿದಾಗ ಕಿಲೋಗಟ್ಟಲೆ ಬಂಗಾರ ಇಟ್ಟರೆ ಆಯುಷ್ಯ ವೃದ್ಧಿ ಆಗೋದಿಲ್ಲ. ಯಾರ ಆಯುಷ್ಯ ವೃದ್ಧಿ ಆಗ್ತಾ ಇದೆ ಅಂದ್ರೆ, ಯಾರು ಸಾತ್ವಿಕವಾದಂಥ ಆಹಾರ, ಸಾತ್ವಿಕ ಚಿಂತನೆ ಮತ್ತು ದೇವರ ಧ್ಯಾನದಲ್ಲಿ, ಮೆಡಿಟೇಷನ್ದಲ್ಲಿ ಯಾರು ಇರ್ತಾ ಇದ್ದಾರಲ್ಲ, ಅವರ ಆಯುಷ್ಯ ಮಾತ್ರ ವೃದ್ಧಿ ಆಗ್ತಾ ಇದೆ ಎನ್ನುವಂಥ ಮಾತನ್ನು ಅನುಭಾವಿಗಳು ಹೇಳ್ತಾ ಇದ್ದಾರೆ. ಮುಂದೊಂದು ದಿನ ಗುರುವಿನ ಆಶೀರ್ವಾದದಿಂದ, ಹಾರಕೂಡ ಶಿವಯೋಗಿ ಆಶೀರ್ವಾದದಿಂದ, ಪೂಜ್ಯ ಬಸವಲಿಂಗ ಪಟ್ಟದೇವರ ಕೃಪಾಶೀರ್ವಾದದಿಂದ, ಮಹಾತ್ಮ ಬಸವೇಶ್ವರ ಕೃಪಾಶೀರ್ವಾದದಿಂದ ಬಸವ ಕಲ್ಯಾಣದಲ್ಲಿ ಇವತ್ತು 75ನೇ ವರ್ಷ ಅಷ್ಟೇ ಅಲ್ಲ, ಮುಂದೊಂದು ದಿನ ಸುವರ್ಣ ಮಹೋತ್ಸವದ ಕಾರ್ಯಕ್ರಮ ಕೂಡ ಇವ್ರದ್ದು ಆಗಲಿ ಎನ್ನುವಂಥ ಹರಕೆಯನ್ನು ಈ ಕಾರ್ಯಕ್ರಮದಲ್ಲಿ ಹರಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.